ಯಜಮಾನ್ರು ಮೀನು ಮಾರುಕಟ್ಟೆಯಿಂದ ನಂಗು ಮೀನು ತಂದಿದ್ದಾರೆ ಆಯಿತಾ. ದೊಡ್ಡ ನಂಗಿದು. ನನಗೆ ದೊಡ್ಡ ನಂಗಿಂತ ಚಿಕ್ಕ ನಂಗೆ ಇಷ್ಟ ಸಾರಿಗೆಲ್ಲ, ಬಟ್ ಇವರು ದೊಡ್ಡ ನಂಗೆ ತಂದಿದ್ದಾರೆ. ಒಂದು ಕೆ ಜಿಯಷ್ಟು ತಂದಿದ್ದಾರೆ. ಒಂದು ಕೆ ಜಿಯಲ್ಲಿ ಕೇವಲ ಐದು ನಂಗೆ ಸಿಗ್ತದೆ ಆಯಿತಾ. ಮತ್ತು ಒಂದು ಕೆ ಜಿಗೆ ನಿಮಗೆ ಇಲ್ಲಿ ಇವತ್ತಿನ ರೇಟ್ ಇನ್ನೂರ ಐವತ್ತು. ಪರವಾಗಿಲ್ಲ ಅಂತ ಅನಿಸ್ತು, ಯಾಕಂದರೆ ನಮಗೀಗ ಮೀನಿಗೆಲ್ಲ ಭಯಂಕರ ರೇಟ್ ಆಗಿದೆ. ನೀವು ಮೊನ್ನೆ ನೋಡಿದಿರಲ್ಲ, ಯಾವುದು ಇದು ಬೂತಾಯಿ ಮೀನಿಗೆ ಮುನ್ನೂರ ಇಪ್ಪತ್ತಾಗಿದ್ದು ಉಂಟು. ಹಾಗಾಗಿ ನಂಗಿಗೆ ಇನ್ನೂರೈವತ್ತು ಅಂತ ಹೇಳುವಾಗ ಪರವಾಗಿಲ್ಲ ಅಂತ ಅನಿಸ್ತು ನನಗೆ. ಮತ್ತು ಇದರಲ್ಲಿ ತಿನ್ನಲಿಕ್ಕೆ ಅಷ್ಟೇನು ಇದು ಸಿಕ್ಕುದಿಲ್ಲ, ಇದು ಸ್ವಲ್ಪ ದಪ್ಪ ಇದ್ದರೂ ಕೂಡ ಅಷ್ಟೇನು ಇದರಲ್ಲಿ ಮಾಂಸ ಏನು ಇರುವುದಿಲ್ಲ, ಅದು ಟೇಸ್ಟೇ ಇರುತ್ತೆ. ನನಗೆ ಇದಕ್ಕಿಂತ ಚಿಕ್ಕ ನಂಗೆ ತುಂಬ ಇಷ್ಟ. ಹಾಗೆ ಇದನ್ನು ಇನ್ನು ಮನೆಗೆ ಹೋಗಿ ಇದನ್ನು ಇದರದ್ದು ಸಿಪ್ಪೆಲ್ಲ ತೆಗಿಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗೆ ಇಲ್ಲೇ ಕಟ್ ಮಾಡಿಸಿ ಅವರು ತಂದಿದ್ದಾರೆ. ಸೊ ಕೇವಲ ಐದು ನಂಗು ನೋಡಿ ಎಷ್ಟು ದೊಡ್ಡದು, ಒಂದು ಕಾವಲಲ್ಲಿ ಇಡೀ ಇದಾಗ್ತದೆ. ಒಂದು ಉದ್ದ ಇಟ್ಟರಲ್ಲ ಅದು ಇಡೀ ಕಾವಲಿಗೆ ಆಗ್ತದೆ ರೌಂಡ್ ಆ ನಂಗು ಮೀನು. ಈಗ ಇದನ್ನು ಫ್ರೈ ಮಾಡಲಿಕ್ಕೆ ಇದು ನನ್ನದೇ ಆದ ಮನೆಯಲ್ಲೇ ಮಾಡಿರುವಂಥ ಹೋಮ್ ಮೇಡ್ ಮಸಾಲೆ, ಇದು Fish fry masala. ಇದು ಬೇಕಿದ್ದರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ಇದಕ್ಕೆ ನಾನು ಹುಳಿ ನೀರನ್ನು ಹಾಕ್ತಾ ಇದ್ದೇನೆ, ಬೇರೆ ಏನು ಹಾಕಲಿಕ್ಕೆ ಇಲ್ಲ. ಬೇಕಿದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿದ್ದು ಹಾಕ್ಬೋದು, ಅಥವಾ ಕೇವಲ ನೀವು ಹುಣಸೆ ಹುಳಿಯ ರಸ ಹಾಕಿದರೆ ಆಯಿತು. ಇದು ಲೆಮನ್ ಜ್ಯೂಸ್ ಎಲ್ಲ ಹಾಕ್ಬೋದು, ಬಟ್ ಹುಣಸೆ ಹುಳಿಯ ರಸ ಹಾಕಿದರೆ ಮಂಗಳೂರು ಟೇಸ್ಟ್ ಬರುತ್ತೆ. ಲೆಮನ್ ಜ್ಯೂಸ್ ಎಲ್ಲ ನಮ್ಮ ಕಡೆ ಕಡಿಮೆ ಹಾಕೋದು ಫಿಶ್ ಫ್ರೈಗೆಲ್ಲ, ನಾವು ಜಾಸ್ತಿಯಾಗಿ ಹುಣಸೆ ಹುಳಿಯ ರಸವನ್ನೇ ಹಾಕೋದು. ಮಂಗಳೂರು ಟೇಸ್ಟ್ ಬೇಕಿದ್ದರೆ ಹಾಗೇನೆ ಮಾಡಿಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇವತ್ತು ನಾನು ಹಾಕಲಿಲ್ಲ, ಅಂದರೆ ನಾವು ಸಾಮಾನ್ಯವಾಗಿ ಹೀಗೇನೆ ಮಾಡೋದು, ಬೇಕಿದ್ದವರು ಹಾಕ್ತಾರೆ. ಈಗ ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿದರೆ ಆಯಿತು. ಐದು ಮೀನುಂಟು, ಐದನ್ನು ಸಹ ಇವತ್ತು ಮಾಡೋದಿಲ್ಲ. ಈಗ ಮಧ್ಯಾಹ್ನಕ್ಕೆ ಮೂರು ಮಾತ್ರ ಫ್ರೈ ಮಾಡೋದು. ಮತ್ತು ಕಾವಲಿಯಲ್ಲಿ ಸಹ ಐದು ಮೀನನ್ನು ಒಟ್ಟಿಗೆ ಇಡಲಿಕ್ಕೆ ಸಹ ಆಗೋದಿಲ್ಲ. ಇದನ್ನು ತುಂಡು ಮಾಡಿ ಮಾಡ್ಬೋದು ಫ್ರೈ, ಆದರೆ ನಾವು ಇಡಿಯಾಗಿ ಮಾಡ್ತಾ ಇದ್ದೇವೆ. ಹೇಗೂ ಸಹ ನಾವು ವೀಡಿಯೋ ಮಾಡ್ತಾ ಇದ್ದೇವಲ್ಲ, ತುಂಡು ಮಾಡಿದ್ರಷ್ಟು ಚಂದ ಕಾಣೋದಿಲ್ಲ ವೀಡಿಯೋದಲ್ಲಿ, ಹಾಗಾಗಿ ಇಡಿಯನ್ನು ಇಟ್ಟದ್ದು. ಬಟ್ ಮಾಮೂಲಿಯಾಗಿ ಮನೆಯಲ್ಲಿ ಮಾಡೋದಾದರೆ ಇದನ್ನು ಕಟ್ ಮಾಡಿ ಕೂಡ ಎರಡು ಪೀಸ್ ಮಾಡಿ ಕೂಡ ಇದನ್ನು ಫ್ರೈ ಮಾಡ್ಬೋದು. ಮಸಾಲ ಈ ಥರ ಚೆನ್ನಾಗಿ ಕೋಟ್ ಮಾಡಿದರೆ ಆಯಿತು. ನಮ್ಮದು ಮಸಾಲ ಕಬಾಬ್ ರೀತಿ ಅಂಟಿಕೊಂಡು ನಿಲ್ಲುವುದಿಲ್ಲ, ಮಸಾಲ ಮಸಾಲ ರೀತಿ ಇರ್ತದೆ. ನಾವು ಯಾಕಂದರೆ ಮಂಗಳೂರಿನಲ್ಲಿ ಸಾಮಾನ್ಯವಾಗಿ ಇದೇ ರೀತಿ ಮಾಡೋದು ಮಸಾಲೆ ಎಲ್ಲ. ಅಂದರೆ ಕೆಲವು ಇದಕ್ಕೆಲ್ಲ ಅಕ್ಕಿ ಹಿಟ್ಟೆಲ್ಲ ಹಾಕಿ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ತಾರೆ, ಆ ಥರ ನಾವು ಮಾಡಲ್ಲ ಮಾಮೂಲಿಯಾಗಿ ಮನೆಯಲ್ಲಿ ಮಾಡುವಾಗ. ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ತೇವೆ ಅದೇ ರೀತಿಯಾಗಿ ನಾನು ಈ ಮಸಾಲ ಪುಡಿಯನ್ನು ರೆಡಿ ಮಾಡಿದ್ದೇನೆ ಈ ಸತಿ. ಇದು ಹೊಸತಾಗಿ ನಾನು ರೆಡಿ ಮಾಡಿರೋದು ಮಸಾಲ. ಈಗ ತೆಂಗಿನೆಣ್ಣೆ ಹಾಕಿ ಇದನ್ನು ಫ್ರೈ ಮಾಡಿದರೆ ಆಯಿತು. ಸ್ವಲ್ಪ ದೊಡ್ಡ ನಂಗಲ್ಲ, ಸ್ವಲ್ಪ ಹೊತ್ತು ತಗೊಳ್ತದೆ ಇದು ಫ್ರೈ ಆಗಲಿಕ್ಕೆ. ಇದರಲ್ಲಿ ಮೇನ್ ಉಪದ್ರ ಏನಂದರೆ ಇದನ್ನು ಮಗುಚಿ ಹಾಕೋದು. ದೊಡ್ಡದುಂಟಲ್ಲ, ಮಗುಚಿ ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಮಗುಚಿ ಹಾಕಬೇಕು. ದೊಡ್ಡ ದೊಡ್ಡ ಮೀನು ಮಗುಚಿ ಹಾಕುವಾಗ ಎರಡು ಸೌಟಿದ್ರೆ ಒಳ್ಳೆಯದು. ಈಗ ಅತ್ತೆಯವರು ಒಂದೇ ಸೌಟಲ್ಲಿ ಇದನ್ನು ಮಗುಚಿ ಹಾಕಿದ್ದಾರೆ ನೋಡಿ. ಇದು ಇನ್ನೊಂದು ಐದು ನಿಮಿಷ ಬೆಂದರೆ ರೆಡಿ ಆಗುತ್ತೆ ನೋಡಿ. ಈಗ ಇದು ರೆಡಿಯಾಗಿದೆ. ಇನ್ನು ಇದನ್ನು ನಾನು ಕಟ್ ಮಾಡಿಯೇ ಸರ್ವ್ ಮಾಡೋದು. ಓಕೆ, ಇದನ್ನು ಸರ್ವ್ ಮಾಡುವಾಗ ಈ ಮೀನನ್ನು ಅರ್ಧ ಅರ್ಧ ಮಾಡಿ ಸರ್ವ್ ಮಾಡೋದು ನೋಡಿ. ಬಾಯ್ಲ್ಡ್ ರೈಸ್ ಉಂಟು, ನಂಗೆ ಫ್ರೈ ರೆಡಿಯಾಗಿದೆ. ಸೈಡಲ್ಲಿ ಒಂದು ಟೊಮೆಟೊ ಸಾರಿದ್ರೆ ಭಾರೀ ಒಳ್ಳೆಯದಾಗ್ತದೆ. <laughs>